ಚಂದ್ರನ ಮೇಲೆ ವಿಜಯ ಸಾಧಿಸಿದ ಇಸ್ರೊ ಈಗ ಸೂರ್ಯನ ಮೇಲೆ ಅಧ್ಯಯನ ನಡೆಸಲು ಮಹತ್ವದ ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥದ್ದು. ಸೂರ್ಯನ ಕೌತುಕಗಳನ್ನು ಅಧ್ಯಯನ ನಡೆಸಲು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಏನು ಇಸ್ರೋ ಇದೆ, ಅದು ಒಂದು ಉಡಾವಣೆ ಮಾಡಿರ್ತಕ್ಕಂತಹ ಆದಿತ್ಯ ಎಲ್ ಒನ್ ನೌಕೆ ಏನಿದೆ, ಆ ಒಂದು ನೌಕೆ ಇಂದು ಗಮ್ಯ ಸ್ಥಾನವನ್ನು ತಲುಪಲಿದೆ. ಏನು ಭೂಮಿಯಿಂದ one point five million kilometre ದೂರದಲ್ಲಿರುವ ಲ್ಯಾಗ್ರೇಂಜಿಯನ್ ಪಾಯಿಂಟನ್ನು ನೌಕೆಯು ಸ್ಥಿರಗೊಳಿಸಲಿದೆ. ಏನು ಈ ಒಂದು ಪ್ರಯತ್ನವನ್ನು ಇಸ್ರೋ ಈ ಒಂದು ಶನಿವಾರ ಸಂಜೆ ಮಾಡಲಿದೆ ಎಂದು ಒಂದು ಹಲವು ಮೂಲಗಳಿಂದ ತಿಳಿದಿರ್ತಕ್ಕಂಥದ್ದು. ಏನು ಇಸ್ರೋ ಪ್ರಕಾರ ಬಾಹ್ಯಾಕಾಶ ನೌಕೆಯನ್ನು ಭೂಮಿಯಿಂದ ಸುಮಾರು one point five million kilometre ದೂರದಲ್ಲಿರುವ ಒಂದು ಸೂರ್ಯ ಭೂಮಿಯ ನಡುವಿನ ಲ್ಯಾಂಗ್ರೇಜ್ ಪಾಯಿಂಟ್ ಏನಿದೆ, ಎಲ್ ಒನ್ ಸುತ್ತ ಹಲೋ ಕಕ್ಷೆಯಲ್ಲಿ ಇರಿಸಲಾಗುತ್ತದೆ. ಎಲ್ ಒನ್ ಬಿಂದುವಿನಿಂದ ಸುತ್ತಲಿನ ಹಲೋ ಕಕ್ಷೆಯಲ್ಲಿ ಉಪಗ್ರಹ ಏನಿದೆ, ಆ ಒಂದು ಗ್ರಹವನ್ನು ಸೂರ್ಯನನ್ನು ನಿರಂತರವಾಗಿ ಒಂದು ಅಧ್ಯಯನ ಮಾಡಲಿರ್ತಕ್ಕಂಥದ್ದು. ಜೊತೆಗೆ ಒಂದು ಶೌರ್ಯ ಚಟುವಟಿಕೆಗಳು ಮತ್ತು ಅಲ್ಲಿನ ಒಂದು ಹವಾಮಾನಗಳ ಮೇಲೆ ಕೂಡ ಒಂದು ನಿಗಾ ವಹಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು. ಇಂದು ಸಂಜೆ ನಾಲ್ಕು ಗಂಟೆಗೆ ಆದಿತ್ಯ ನೌಕೆ ಎಲ್ ಒನ್ ಪಾಯಿಂಟ್ನಲ್ಲಿ ಸ್ಥಿರಗೊಳಿಸಲಾಗುತ್ತದೆ ಎಂದು ಈ ಒಂದು ಇಸ್ರೋದ ವಿಜ್ಞಾನಿಗಳು ತಿಳಿಸಿರ್ತಕ್ಕಂಥದ್ದು.